Good
Good morning, welcome to my YouTube channel.
ನಾವು ಇವತ್ತು ಇ ಎಸ್ ಐ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಹಾಸ್ಪಿಟ್ಲಿಗೆ ಹೋಗೋ ರೀಸನ್ ಏನು ಅಂದರೆ, ನಮ್ಮ ಚಿಕ್ಕಮ್ಮಗೆ ಪಾಪು ಆಗಿದೆ. ಪಾಪು ಆಗಿ ತ್ರೀ ಡೇಸ್ ಆಗಿದೆ. ಬಟ್ ನಾನು ಇವತ್ತು ನೋಡೋಕೆ ಹೋಗ್ತಾ ಇರೋದು.
ಓ, ನಾನು ಸ್ಟಾರ್ಟಿಂಗ್ ಲಿಫ್ಟ್ ವ್ಲಾಗ್ ವ್ಲಾಗ್ ವಿಡಿಯೋ ಹೇಳೋ, ಏನು ಹೇಳ್ದಲ್ಲ ಹೇಳು.
ಏನಿಲ್ಲ, ನೀ ಏನೇನೋ ಮಾಡಬೇಡ ಸುಮ್ಮನೆ.
ಏನು ಮಾಡ್ತಾ ಇದ್ದಿ ಇಲ್ಲಿ ಕೂತ್ಕೊಂಡು? ಏನೂ ಮಾಡ್ತಾ ಇಲ್ಲ.
ನಮ್ಮ ಅಣ್ಣ ವೀಡಿಯೋಗೆ ಬರೋಕ್ಕೆ ತುಂಬಾ ನಾಚ್ಕೊತಾ ಇದ್ದ.
ಯಾರದು
ಆ್ಯಂಡ್ ಇದು ನಮ್ಮ ದೊಡ್ಡಮ್ಮ.
ಯಾರದು? ನೀಲವನ? ಎಲ್ಲಿಗೆ ಬಂದಿದ್ಯಾ
ಆ್ಯಂಡ್ ಇದು ಕೂಡ ನಮ್ಮ ದೊಡ್ಡಮ್ಮನೇ.
ಪಾಪ?
ತುಂಬ ಕಾಮಿಡಿ ಮಾಡಿದ್ರು, ನೀವೇ ನೋಡಿ.
ಮಕ್ಕಳನ್ನ ಈ ಪಟ್ಟಿ ಕರ್ಗ
ಆ್ಯಂಡ್ ಇದು ನಮ್ಮ ಚಿಕ್ಕಮ್ಮ, ಇವ್ರಿಗೆ ಪಾಪು ಆಗಿರೋದು.
ರಿವ್ಯೂ ಕೊಡು ಒಂದು ಹೇಳ್ತೀನಿ.
ಕಾಫಿ ಕೊಟ್ಬಿಟ್ಟು ಹೇಳ್ತೀನಿ.
ಖುಷಿ ಆಯ್ತಾ?
ಓ
ಚಿಕ್ಕ ಚಿಕ್ಕನು ರಿವ್ಯೂ ಕೊಟ್ಟವ್ರೆ.
ಹೌದಾ, ಏನಂತ?
ಹ್ಞೂ, ಸೂಪರ್ ಖುಷಿ ಆಯ್ತು. ಆಲೇ ಚಿಕ್ಕು ಹೆಸ್ರೆಲ್ಲ ತೆಗೆದು ಬರ್ದು ಮಡಗವ್ರೆ. ನಾನು ಇಷ್ಟೊಂದು ಫಾಸ್ಟ್.
ಅಲ್ಲಿ ಅವ್ರ ದೊಡ್ಡಪ್ಪ ಒಂದು ಉಂಗುರ ತಕ್ಕಂದೇನೋ ದಿನ ಐನೂರು ರೂಪಾಯಿ ದುಡ್ಡು ಕೊಟ್ಬಿಟ್ಟು ತಿರ್ಗಾ ಅವರು ಮಹಾಲಕ್ಷ್ಮಿ ಲೇಟರ್ ಬಂದಾರಂತೆ, ಅವ್ರು ಐನೂರು ರೂಪಾಯಿ ಕೊಟ್ಬಿಟ್ಟು ಹೋದ್ರಂತೆ.
ಹ್ಞೂ,
ಅವ್ವ ಹುಟ್ಟವಳೆ ಸಾಕವ್ವ ಅನ್ಕೊಂಡು ಹೋದ್ರಂತೆ.
ಓ ಹೆಂಗಿರುತ್ತಮ್ಮ ಮೂಗು?
ಚೆನ್ನಾಗಿದೆ ಕಣ್ ಸುಮ್ಮನೆ, ಏನು ಎತ್ತಂಗಿಲ್ಲ. ಅದು ರಕ್ಷಿತ ಹಂಗೆ ಅನ್ನೋದು, ಮೂಗು ಚೆನ್ನಾಗಿದೆ, ಚೆನ್ನಾಗಿ ಹುಟ್ಟಾಳೆ ಇವಳು, ಅದೃಷ್ಟ ಅಂತ ಕಣವ, ಅದೃಷ್ಟ ಅಂತ ಅಂತ.
ಚೂ ಚೆ ಚೋ ಲಾ ಲಾ. ಎಷ್ಟು ಖುಷಿ ಆಗ್ತೈತೆ. ಎಷ್ಟು
ಹಾಂ,
ಡಬಲ್ ಆಫರ್.
ಇಲ್ಲ ಐತೆ.
ಆ್ಯಂಡ್ ಅಲ್ಲಿಂದ ನಾವು ನಮ್ಮ ದೊಡ್ಡಮ್ಮ ಮನೆಗೆ ಬಂದು, ಇದು ನಮ್ಮಮ್ಮ.
ಗೇಟ್ ಹಾಕೋ ಸಳಿ.
ಪ್ಯಾಂಟ್ ಇಕ್ಕ ಬರಕಿಲ್ವಾ ಚಳಿ?
ಪ್ಯಾಂಟ್ ಡೈಪರ್ ಇಕ್ಕಣ ಅಂತ.
ಯಾರು ಬಂದ್ರಿ?
ಪಾಪು ನೋಡಿದ್ರ?
ಕೋಲ್ಡ್ ಆಗಿತ್ತಾ?
ಹ್ಞೂ, ಅದಕ್ಕೆ ಯಾರದು?
ಹೆಂಗಿತ್ತು
ಯಾರದು?
ವಿಡಿಯೋ? ಹೆಂಗಿತ್ತವ? ಏ, ನಿಮ್ಮಮ್ಮ ಬ್ಲಾಕ್ ಮಾಡ್ತಾವಳ?
ಎಲ್ಲ
ಸೂಪರ್ ಆಗಿದಲ್ಲ.
ಮಮ್ಮಿ ಅಲ್ಲಿ ಚುಮ್ಮಿ
ಇದು ನಮ್ಮ ಚಿಕ್ಕಮ್ಮನ ಮಗಳು ಚುಮ್ಮಿ.
ಮಮ್ಮಿ
ಅವಳು ತುಂಬಾ ಹ್ಯಾಪಿ ಆಗಿಬಿಟ್ಟಿದ್ಲು.
ಯಾಕೆ?
ಪಾಪು ಹುಟ್ಟದ.
ಯಾವ ಪಾಪು?
ತಂಗಿ ಪಾಪು.
ಯಾರಿಗೆ?
ಸವ್ಯಕ್ಕಂಗೆ. ಹ್ಮ್ ನಮ್ಮ ಮಮ್ಮಿ ಆಸ್ಪತ್ರೆಯಲ್ಲಿ ಇದೆ. ಅದು ಅಂದ್ರೆ ಪಾಪ, ನಮ್ಮ ಪಾಪ ಹುಟ್ಟಿದ ಎಲ್ಲದು ಫೀ ಕಟ್ಟಿದೆ.
ಯಾರು ನಾನು?
ಏನಾಗಲ್ಲ, ಬಿಸಿ ಮುದ್ದೆ ಮಾಡ್ಕೊಂಡು
ಸ್ನಾನ ಅಂತೆ.
ನಡೀಲಿ
ಇಲ್ಲ ಏನಿಲ್ಲ, ಚಳಿ ಹೊಡೆದು ಬಿಡ್ತಲ್ಲ, ಗಡ ಗಡ ನಡುಗ್ಬಿಟ್ಟಲ್ಲ ತಲೆ ಭದ್ರಾಗಿ ಹಿಂಗೆ ಇದು ಅಂತಲ್ಲ.
ಪುಟ್ಟನು, ಫೋನ್ ಮಾಡ್ತಿದ್ದೆ ಮಗನೇ.
ಹ್ಮ್
ಏ ಬಂಗಾರಿ.
ಹೌದಾ?
ಹಾ ಹಾ
ದೇವಸ್ಥಾನಕ್ಕೆ ಹೋಗೋಣ ಈಗ. ಓಕೆ, ಬಾಯ್.
ಬಾಯ್.
ದೇವಸ್ಥಾನದಿಂದ ಇವಾಗ ವಾಪಸ್ ಬಂದ್ವಿ. ಸೊ ಇವತ್ತಿನ ದಿನ ಎಲ್ಲ ತುಂಬ ಚೆನ್ನಾಗೇ ಆಯಿತು. ಸೊ ಇವತ್ತಿನ ದಿನ ಪೂರ್ತಿ ಏನೇನಾಯಿತು ಅಂತ ಕಂಪ್ಲೀಟಾಗಿ ನೀವು ನೋಡಿದ್ದೀರ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.